ಏನೊಂದು ವಕ್ಫ್ ಆಸ್ತಿಯ ಸಂಬಂಧಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಸಮಯದಿಂದಲೂ ಏನೊಂದು ತುಷ್ಟೀಕರಣ ರಾಜಕಾರಣವನ್ನ ಮಾಡಿ, ಓಲೈಕೆ ರಾಜಕಾರಣವನ್ನ, ಒಂದು ಮುಸಲ್ಮಾನ್ ಸಮುದಾಯವನ್ನೇ ಓಲೈಸಿಕೊಳ್ಳುವಂತ ಏನ್ ಪ್ರಯತ್ನಗಳನ್ನ, ಅಧಿಕಾರವನ್ನ ಸಂಪೂರ್ಣವಾಗಿ ದುರ್ಬಳಕೆಯನ್ನ ಮಾಡಿ ಕೇಂದ್ರದ ಹೊಸ ಕಾನೂನು ಬರುವಂತ ಒಂದು ಹಿನ್ನೆಲೆಯಲ್ಲಿ ತ್ವರಿತವಾಗಿ ಎಲ್ಲೆಲ್ಲಿ ರೈತರ ಆಸ್ತಿಗಳನ್ನ, ಮಠ ಮಂದಿರಗಳನ್ನ, ಶಾಲೆಗಳನ್ನ ವಕ್ಫಿನ ಆಸ್ತಿಯಾಗಿ ವಶಪಡಿಸಿಕೊಳ್ಳಿಕ್ಕೆ ಮಾಡಿದಂತ ಪ್ರಯತ್ನ ಇಡೀ ನಾಡಿನ ಜನತೆಗೆ ಗೊತ್ತಿರುವಂಥದ್ದು. ಈ ವಿಚಾರದಲ್ಲಿ ಈಗಾಗಲೇ ಜನ ಜಾಗೃತಿಯಾಗಿ, ಕೆಲವು ಜನರು ಜಾಗೃತರಾಗಿ ಯಾವ ರೀತಿ ವಕ್ಫ್ ತನ್ನ ಅಧಿಕಾರ ದುರ್ಬಳಕೆಯನ್ನ ಮಾಡ್ತಿದ್ದಾರೆ, ಕಾಂಗ್ರೆಸ್ ಸರ್ಕಾರ ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡ್ತಿದ್ದಾರೆ. ವಿಶೇಷವಾಗಿ ಜಮೀರ್ ಅಹಮದ್ ಖಾನ್ ಅವರು ಯಾವ ರೀತಿ ಆ ಇಲಾಖೆಯನ್ನ ನಿರ್ವಹಣೆಯನ್ನ ಮಾಡ್ತಾ ಎಲ್ಲಾ ಕಡೆನೂ ಮುಖ್ಯಮಂತ್ರಿಗಳ ಒಂದು ಆದೇಶ ತ್ವರಿತವಾಗಿ ಎಲ್ಲ ಇಂಡೀಕರಣ ಮಾಡಬೇಕು, ಕಾಲಂ ನಂಬರ್ 9, 11ರಲ್ಲಿ ಎಲ್ಲಾ RTCಗಳಲ್ಲಿ ಎಂಟ್ರಿ ಮಾಡಬೇಕು ಅನ್ನುವಂತ ಈ ಪ್ರಯತ್ನಗಳನ್ನ ಮಾಡಿರುವಂತದ್ದು ಈಗೆಲ್ಲ ನಾವು ನೋಡಿದ್ವಿ, ಕಂಡಿದ್ವಿ. ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಿರುವಂತದ್ದಿದೆ. ಜನಜಾಗೃತಿ, ಧರಣ, ಹೋರಾಟ ಮತ್ತು ಸರ್ಕಾರದ ಗಮನವನ್ನು ಸೆಳೆದು ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡವನ್ನ ಹೇರುವಂತ ಕೆಲಸಗಳು ಈಗಾಗಲೇ ನಡೆದಿರುವಂತದ್ದಿದೆ. ಈ ಹಿನ್ನೆಲೆಯಲ್ಲಿ ಇವಾಗೇನು ಕಾಂಗ್ರೆಸ್ ಸರ್ಕಾರ ನೋಟಿಸ್ ಅನ್ನ ಹಿಂದೆ ಪಡೆಯುವಂತದ್ದು ಮಾಡಿದ್ದಾರೆ. ನೋಟಿಸ್ ಅನ್ನ ಹಿಂದೆ ಪಡೆಯುವಂತದ್ದು ಮಾಡಿದ್ದಾರೆ. ನೋಟಿಸ್ ಅನ್ನು ಹಿಂದೆ ಪಡೀಲಿಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದರೆ ಬಹಳ ಮುಖ್ಯವಾಗಿ ಏನೊಂದು RTCಗಳಲ್ಲಿ ಎಂಟ್ರಿಗಳಾಗಿದೆ ಮತ್ತು 1974ರ ಈ ಗೆಜೆಟ್ ಅನ್ನು ಹಿಂದೆ ಪಡಿಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯವಾಗಿದೆ. ಈ ದಿಕ್ಕಲ್ಲಿ ಇನ್ನೂ ಬಹಳ ಪ್ರಬಲವಾಗಿ ಹೋರಾಟ ಹಾಕಬೇಕು ಅನ್ನುವಂಥದ್ದು ಇವತ್ತು ನಮ್ಮ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ಸ್ಪಷ್ಟವಾಗಿ ನಿರ್ಧಾರವನ್ನು ತಗೊಂಡು ಈ ದಿಕ್ಕಿನಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆ ಅಡಿಯಲ್ಲಿ ಜನಾಂದೋಲನ, ಜನಜಾಗೃತಿ ಆಂದೋಲನವನ್ನ ಮಾಡೋಕ್ಕೆ ಈಗಾಗಲೇ ನಿಶ್ಚಯನ ಮಾಡಿ ಏನೊಂದು ಈ ತಿಂಗಳು ಡಿಸೆಂಬರ್ ತಿಂಗಳು ನವೆಂಬರ್ 21, 22ನೇ ತಾರೀಕು. ನವೆಂಬರ್ 21, 22 ಎಲ್ಲ ತಾಲೂಕು ತಹಶೀಲ್ದಾರ್ ಕಚೇರಿ ಮತ್ತು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳ ಮುಂದೆ ದಿನವಿಡೀ ಪ್ರತಿಭಟನೆಯನ್ನ ಮಾಡಿ, ಜನಜಾಗೃತಿಯನ್ನ ಮಾಡಿ, ಅದರ ಜೊತೆಯಲ್ಲೇ ಎಲ್ಲ ಅರ್ಜಿಗಳ ಸ್ವೀಕಾರ ಮಾಡುವಂಥದ್ದು, ಯಾರ್ಯಾರು ಇಂಥ ಸಮಸ್ಯೆಗೆ ಒಳಗಾಗಿದ್ದಾರೆ, ಎಲ್ಲೆಲ್ಲಿ ಈ ರೀತಿ ವಕ್ಫಿನ ಅಧಿಕಾರ ದುರ್ಬಳಕೆಯನ್ನ ಮಾಡಿಕೊಂಡು ಏನು ಅವರಿಗೊಂದು ಸ್ಪೆಷಲ್ ಆಕ್ಟ್ ಇದೆ, ಆ ಸ್ಪೆಷಲ್ ಆಕ್ಟಿನ ಅಧಿಕಾರ ದುರ್ಬಳಕೆ ಮಾಡಿ ಈ ಶೋಷಣೆಗೆ ಒಳಗಾದಂತ ಜನರ ನೆರವಿಗೆ ಬರಲಿಕ್ಕೆ, ಮಾಹಿತಿನ ಕಲೆ ಹಾಕಲಿಕ್ಕೆ ಈ ಒಂದು ದಿನವಿಡೀ ಕಾರ್ಯಕ್ರಮವನ್ನ ನವೆಂಬರ್ 21, 22 ಮಾಡುವಂತದ್ದಾಗುತ್ತೆ. ಎಲ್ಲಾ ಜಿಲ್ಲಾ ಅಧಿಕಾರಿಗಳ ಕಚೇರಿ ಎದುರಲ್ಲಿ ಮತ್ತು ತಹಶೀಲ್ದಾರ್ ಆಫೀಸಿನ ಎದುರಲ್ಲಿ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಇದನ್ನು ನಿಗದಿ ಮಾಡುವಂತದ್ದಾಗಿದೆ. ಫ್ರೀಡಂ ಪಾರ್ಕ್ ಅಲ್ಲಿ ಈ ಒಂದು ಹೋರಾಟ ಒಂದು ದಿನದ ಕಾಲದಲ್ಲಿ ಮಾಡುವಂಥದ್ದು.